ಸಂತ ರೋಹಿದಾಸ್ ಅವ್ರ ಬಗ್ಗೆ, ರವಿದಾಸ್ ಅಂತ ನಿಮ್ಗೆ ತಮ್ಗೆ ಗೊತ್ತಿಲ್ಲ, ಬಹಳ ಜನರಿಗೆ ರವಿದಾಸ್ ಅಂದ್ರೆ ಯಾರು ಅಂತ ನಾವು ಎಲ್ಲಿ ವಚನ ಸಾಹಿತ್ಯದಾಗ ಅವರು ಇಲ್ಲ, ಶರಣರ ಬಸವಣ್ಣರ ಕಾಲಕ್ಕೆ ಅವರು ಇದ್ದಿಲ್ಲ. ಹದಿನಾರನೇ ಶತಮಾನದಲ್ಲಿ ಅವರ ಜೀವನ ಎಲ್ಲಿ ಮಾಡಿದ್ದಾರೆ? ಕಾಶಿಯಲ್ಲಿ, ವಾರಣಾಸಿಯಲ್ಲಿ ಅವರ ಒಂದು ಜನನ ಆಗಿದೆ ಬಂಧುಗಳೇ. ಅವರ ಜನನದ ಒಂದು ಸಂಕ್ಷಿಪ್ತ ನಿಮಗೆ ಒಂದು ಮಾಹಿತಿ ಸಿಗ್ಬೇಕು ಅಂತಂದ್ರೆ, ಇಂದಿನ ದಿನಕ್ಕೂ ಆದರೆ ಅಂದಿನ ದಿನಕ್ಕೂ ಉಚ್ಚ ಶ್ರೇಣಿಯ ಜನ, ಉಚ್ಚ ವರ್ಣೀಯರ ಜನ ಯಾವುದಕ್ಕೂ ಬಿಡ್ತಿದ್ದಿಲ್ಲ. ಅವರು ಗಂಗಾ ಸ್ನಾನಕ್ಕೂ ಬಿಡ್ತಿದ್ದಿಲ್ಲ, ಗುಡಿಯಾಗ ಬಿಡ್ತಿದ್ದಿಲ್ಲ, ಪೂಜೆ ಮಾಡ್ಲಕ್ ಬಿಡ್ತಿದ್ದಿಲ್ಲ. ಆದ್ರ ಸಣ್ಣ ಬಾಲಕ ಎಂಟು ಹತ್ತು ವರ್ಷದಿಂದ ದೈವಿ ಕೃಪೆನೋ ಅವನ ದೇವನ ಒಂದು ಲೀಲೆನೋ ಹುಟ್ಟುತ್ತಲೇ ಆ ಪರಮಾತ್ಮನ ಒಂದು ಕರುಣೆಯನ್ನ ಪಡೆದು ಇಡೀ ಮೇಲ್ವರ್ಗದ ಜನರಿಗೆ ಹೆಂಗ್ ಬದುಕಿಸಿದ್ರಂದ್ರೆ ಅವರ ಕಾಲಿಗೆ ಶರಣಾಗ್ಯಾರ. ಮೇಲ್ವರ್ಗ ಅಂತ ಹೇಳ್ತಾರಲ್ಲ, ಇವತ್ತು ಮೇಲ್ವರ್ಗದ ಜನ ಬಂದು ಅವರ ಕಾಲಿಗೆ ಶರಣ ಹಾಗಂಗೆ ಬದುಕ್ಯಾರ ಅವ್ರು. ಇವತ್ತು ನಿಮ್ಗೆ ಗಂಗಾ ಸ್ನಾನಕ್ಕೆ ಬಿಡ್ಲಾರ್ದವ್ರು ಅವ್ರು ಏನ್ ಹೇಳ್ತಾರೆ, ಮನ ಚಂಗಾತೋ ಕಟೋತಿಮಿ ಗಂಗಾ ಅಂತಾರ ಅವ್ರು. ಇದರ ಅರ್ಥ ಇಷ್ಟೇ ತಾವು ಗೊತ್ತಾಗ್ಬೇಕು. ಇದು ಮನಸ್ಸನ್ನ ಪವಿತ್ರ ಆಗಿತ್ತಂದ್ರೆ ನೀವು ಯಾವ ಗಂಗೆಗೂ ಹೋಗೋದು ಬೇಕಾಗಿಲ್ಲಪ್ಪ ಅಂತ ಹೇಳ್ತಾರೆ. ಅಲ್ಲಿ ಗಂಗಾ ಸ್ನಾನ ಮಾಡ್ಲಿಕ್ಕೆ ಎಲ್ಲರೂ ಹೋಗ್ತಾ ಇದ್ರು ಅವ್ರ ಮನೆ ಮುಂದಿಂದ. ಹೀಗೆ ಬ್ರಾಹ್ಮಣರು ಅವರೆಲ್ಲ ಹೋಗೋತ್ತಿಗೆ ಅಂತಾರಂತೆ, ನಡಿಯೋ ನೀನು ಬಾ, ನಿಂದು ಪುಣ್ಯ ಸಿಗ್ತದ, ನೀನು ಗಂಗಾ ಸ್ನಾನ ಮಾಡ್ಲಿಕ್ಕೆ ಬಾ ಅಂದ್ರೆ ಅವ್ರು ಹೇಳ್ತಾರೆ. ಕೆಲವು ಜನ ಏ ಗಂಗಾ ಪವಿತ್ರ ಆಗ್ತದೆ, ಮುಟ್ಟೋದ್ರೆ ಅವ್ರಿಗೆ ಅಪವಿತ್ರ ಆಗ್ತಾಳ, ಅವ್ರಿಗೆ ಮುಟ್ಟು ಬಿಡಬಾರ್ದು ಅಂತಾರೆ. ಕೆಲವು ಜನ ಅಂತಾರೆ ಬರ್ರಿ ಅಂತಾರೆ. ಅವ್ರು ಹೇಳ್ತಾರೆ ನನ್ನ ಮನಸ್ಸು ಅಪ್ಪ ನೀವು ಹೋಗ್ ಬರ್ರಿ, ನಾನು ಬರಂಗಿಲ್ಲ, ಮನ ಚಂಗಾತು ಕಟೋ ಕಟೋತಿಂಬಿ ಗಂಗಾ ಅಂತಾರೆ. ಅವ್ರು ಏನು ಕಾಯಕ್ ಮಾಡ್ತಾರಲ್ಲ, ಅದರ ನೀರ್ ಇರ್ತಾರಲ್ಲ, ಆ ಒಂದು ಗಂಗೆಯಲ್ಲಿ ಅವರ ಒಂದು ಗಂಗೆಯ ರೂಪವನ್ನ ಅದ್ರಲ್ಲಿ ತೋರಿಸ್ತಾರ ಅವರು. ಅಂತ ಒಂದು ಪವಾಡ ಪುರುಷರು. ಮತ್ತೆ ಆ ಬ್ರಾಹ್ಮಣರು ಗಂಗೆಗೆ ಹೋಗ್ತಾರಲ್ಲ, ನಂದು ಒಂದ್ ರೂಪಾಯಿ ಒಯ್ದ ಗಂಗೆಯಲ್ಲಿ ಹಾಕ್ರಪ್ಪ ಅಂತ ಹೇಳಿ ಆ ಬ್ರಾಹ್ಮಣ ಕೊಡ್ತಾರ್ರಿ. ಅವ್ರ ಕೆಲಸ ಮಾಡೋ ಹೊತ್ತಿಗೆ ಅವ್ರು ನೋಡ್ರಿ ರವಿದಾಸ್ ಅವರು ಅದಾಗ ಆ ಕಡೆ ಕೊಡ್ತಾ ಹೋದಾಗ ಒಂದ್ ಎರಡು ನಿಮಿಷ ಮತ್ತೆ ಇದು ಕೇಳಕ್ ನಿಮ್ಗೆ ಸಿಗಲ್ಲ ಅಂತ ಹೇಳಿ ನಿಮ್ಗೆ ಒಂದು ಸತ್ವ ಪರೀಕ್ಷೆ ಮಾಡ್ತಾ ಇದ್ದೇನೆ ಬಂಧುಗಳೇ. ಅವ್ರ ಬಗ್ಗೆನೂ ಗೌರವ ಇರಬೇಕು ಅಂತ ನನಗೊಂದು ವಿನಂತಿ. ಅವರ ಬ್ರಾಹ್ಮಣಿಗೆ ಕೊಟ್ಟಾಗ ಆ ಬ್ರಾಹ್ಮಣ ಏನ್ ಮಾಡ್ತಾನ್ರಿ, ಅಲ್ಲಿ ನದಿಯಾಗ ಹೋಗಿ ಅವನ ಮನಸ್ಸು ಹಾಕ್ಲೇ ಬೇಡ ಹಾಕ್ಲೇ ಬೇಡ ಅನ್ನಿಸ್ತಾನ. ಅಂದಾಗ ಅವ ಹಂಗೆ ಇಟ್ಕೋಬೇಕು ಅಂತಾನೆ. ಹಿಂಗ ಹೊರಗೆ ಬರ್ಲಕ್ಕ ಅವ್ನ ಕಣ್ಣೇ ಮಂದ ಆಗ್ತಾವ್ರಿ. ನನ್ನ ಕಣ್ಣು ಕಣ್ಣು ಅನ್ಕೊತ ಅಲ್ಲೇ ಕೆಳಗ್ ಬೀಳ್ತಾನ ಅವನು. ಅವಾಗ ಗಂಗೆ ಒಳಗಿಂದ ಆ ಪರಮಾತ್ಮನ ಕೃಪೆಯ ಗಂಗೆಯನ್ನ ಮ್ಯಾಗ್ ಬಂದು ಅವನ ಕೇಳ್ತಾರ, ನೋಡೋ ನೀ ತಪ್ಪಿದಲ್ಲ, ಅವ ನನ್ನ ಭಕ್ತ ನಿಂಗೆ ರೊಕ್ಕ ಕೊಟ್ಟಿದ್ದ, ನೀನ್ ಒಳಗಡೆ ಹಾಕಿಲ್ಲ, ಅದು ಒಳಗೆ ಹಾಕಲ್ ಕಡೆ ನಿಂಗೆ ಆಗ್ಯದ ಅಂತ ಅಂದಾಗ ಅವ್ನ ಒಳಗೆ ಹಾಕ್ತಾನ್ರಿ ಅವನು. ಒಳಗೆ ಹಾಕಿದ ಮೇಲೆ ಆ ಗಂಗೆಯಲ್ಲಿ ಆ ತಾಯಿಯನ್ನ ಉದ್ಭವವಾಗಿ ಆ ರೋಹಿದಾಸ್ ಮಹಾರಾಜರಿಗೆ ಒಂದು ಬಂಗಾರದ ಕಡಗವನ್ನ ಕೊಡ್ತಾರೆ. ಆ ಬಂಗಾರದ ಕಡಗವನ್ನ ಕೊಟ್ಟಾಗ ಮತ್ತೆ ಆ ಬ್ರಾಹ್ಮಣ ಮನಸ್ಸು ಏನಾಗ್ತದಂದ್ರೆ, ಏ ಈ ಕಡಗ ಇಂಥ ಪವಿತ್ರವಾದ ಕಡಗ ಅವೇನು ಅಲ್ಲಿ ಅನ್ನೋ ಅವನೇ ನೋಡಂಗಿಲ್ಲ ಅಂತ ತಿಳ್ಕೊಂಡು ಆ ಕಡಗವನ್ನ ಏನ್ ಮಾಡ್ತಾನೆ, ಮುಚ್ಕೊಂಡು ಕೈದಲ್ಲಿ ಇಟ್ಕೊಂಡು ಯಾರಿಗೆ ಕೊಡಂಗಿಲ್ಲ ಅವನು. ಮನೆಗೆ ಹೋದ್ಮೇಲೆ ಆ ಬಂಗಾರ ನೋಡ್ಕೊಂಡು ತನ್ನ ಬಡತನ ಹೋಗ್ಬೇಕು ಅಂತ ತಿಳ್ಕೊಂಡು ತಾಯಿ ಅವರು ಹೆಂಡ ಗಂಡ ಹೆಂಡತಿ ಇಬ್ರು ಏನ್ ಮಾಡ್ತಾರೆ, ಮಾರಾಟಕ್ಕೆ ಹೋಗ್ತಾರೆ. ಮಾರಾಟಕ್ಕೆ ಹೋದಾಗ ಅಂತ ಬಂಗಾರ ಕಡಗ ಯಾವ ಬಂಗಾರ ದುಕಾನದವರು ತಗೊಳ್ಳಲ್ರಿ ಅವ್ರು. ಯಾಕಂದ್ರೆ ಆ ಬಂಗಾರ ಒಂದು ವಿಚಿತ್ರ ಬಂಗಾರ, ಅಂತ ಪವಿತ್ರ ಬಂಗಾರ ಇಂಥದ್ದು ನಾವು ಎಲ್ಲಿ ಮಾಡಲ್ಲಪ್ಪ, ಇದು ಬಹಳ ದೊಡ್ಡ ಬಂಗಾರ ಅದ, ನಮ್ ತಗೊಳಿಕ್ ಆಗಲ್ಲ ಅಂತ. ಕೊನೆಗೆ ಏನ್ ಮಾಡ್ತಾನೆ, ಎಲ್ಲರ ಕಡೆ ಹೋದ್ಮೇಲೆ ಅವ್ರು ರಾಜನ್ ಬಲ್ರ ಹೋಗ್ಬೇಕು ಅಂತ ತಿಳ್ಕೊಂಡು ಆ ಊರಾಗ ಒಂದು ರಾಜ ಇರ್ತಾರ, ಆ ರಾಜ ಕೊಡ್ಲಿಕ್ಕೆ ಹೋಗ್ತಾನ. ಆ ರಾಜ ನೋಡೋಣ, ರಾಜ ಅಲ್ಲಿ ರಾಣಿ ಇರ್ತಾರ, ಆ ಕಡಗ ನೋಡೋಣ ಬಹಳ ಖುಷಿ ಆಗ್ತದ ಅವ್ರಿಗೆ. ಏ ಬಹಳ ಚೆನ್ನಾಗದ, ಇಂಥ ಕಡಗನ ಎಲ್ಲಿ ನೋಡಿಲ್ಲ, ನನ್ಗೆ ಬೇಕು ಅಂತ ತಿಳ್ಕೊಂಡು ಅಂತಾರ. ಇದು ಒಂದೇ ಸಾಲಲ್ಲಿ ನಂಗೆ ಎರಡಕ್ಕೆ ಬೇಕು ಅಂತ.
ಆ ಕಡಗ ನನಗೆ ಎರಡು ಬೇಕು ಅಂತಾರ. ಎರಡು ಬೇಕಂದಾಗ ಆ ಬ್ರಾಹ್ಮಣಗೆ ದಿಗಿಲಾಗ್ತದೆ, ಈಗ ಹೆಂಗ್ ಮಾಡ್ಲಪ್ಪ ನಾನು ತರ್ಲಕ್ ಅವ್ರು ಒಂದೇ ಕೊಟ್ಟರೆ ಈಗ ಹೆಂಗ್ ಮಾಡ್ಲಿ ಅಂತ ತಿಳ್ಕೊಂಡು ಅವನಿಗೆ ಕೂಡಾಕ್ತಾರ, ಅಲ್ಲಿ ಕೂಡಿಸ್ತಾರ, ಯಾರು ತಗೊಂಬ ಮನೆಗೆ ಹೋಗ್ತಾ ಅಂದ್ರೆ ಅದು ಮನ್ಯಾಗ ಒಂದೇ ಅದ ರೀ, ಒಂದ್ ಪೈಲೆ ಮಾರಿದೀವಿ ಈಗ ಒಂದ್ ಮಾರಿದೀವಿ ಅಂತ ಅಂತ ಹಂಗ ಒಪ್ಪಲ್ಲ ಅದು. ಆ ರಾಜ ಒಪ್ಪಲ್ಲ, ನೀ ಎರಡು ತರ್ಲೇಬೇಕಂದಾಗ ಅವ ಬಹಳ ದಿಗಿಲಾಗ್ತದ ಅವನಿಗೆ, ಬಹಳ ನೋವು ಮಾಡ್ಕೊಂಡು ಮನ್ಸಿಗೆ ಏನ್ ಮಾಡ್ತಾನೆ, ಏನೇ ಕಗಲ ಇದ್ದಿದ್ದು ಹೇಳ್ಬೇಕು ಅಂತ ತಿಳ್ಕೊಂಡು ಆ ರಾಜರಿಗೆ ಹೇಳ್ತಾನ ಅವ. ರಾಜರಿಗೆ ಹೇಳ್ದಾಗ ಹಿಂಗ ಗಂಗಾ ತಾಯಿ ನನಗೆ ಕೊಟ್ಟಾರ, ಹಿಂಗ ನಂಗ ಆ, ಒಂದು ಸಂತ ರವಿದಾಸ್ ಅವ್ರು ನನಗೆ ಹಿಂಗ ಕೊಟ್ಟಿದ್ರು, ಹಿಂಗಾಯ್ತು ಎಲ್ಲ ಕತಿ ಎಲ್ಲ ತಿಳಿಸ್ತಾರೆ. ಕತಿ ಎಲ್ಲ ತಿಳಿಸ್ಮೇಲೆ ಇಲ್ಲ ನನ್ಗೆ ಎರಡು ಬೇಕು ಅಂದಾಗ ಆ ರವಿದಾಸ್ ಮಹಾರಾಜರಿಗೆ ಶರಣಾಗ್ತಾರೆ. ಯಾರು? ಆ ಬ್ರಾಹ್ಮಣವನ್ನ ಶರಣಾಗಿ, ನನ್ ತಪ್ಪಾಯ್ತು, ನಾನು ಹಿಂಗಾಗಿತ್ತು, ಹಿಂಗ ಆಗಿದ ಕಡೆ ನನಗೆ ಒಂದೇ ಕೊಟ್ಟಾರ, ರಾಜ ಎರಡು ಬೇಡ್ತಾ ಇದ್ದಾನ, ನನ್ನ ಜೀವವನ್ನ ಬಲಿದಾನ ಮಾಡ್ತಾರ, ನನಗೆ ಎರಡು ಕಡಗ ಬೇಕು ಅಂದಾಗ ಆಯ್ತು ಅಂತಾರ. ಶರಣಾಗಿ ರವಿದಾಸ್ ಮಹಾರಾಜರು ಆಯ್ತು ಅಂತ ತಿಳ್ಕೊಂಡು ಮತ್ತೊಂದು ಕಡಗ ಏನ್ ಮಾಡ್ತಾರೆ, ಆ ಗಂಗಾ ಏನು ಬಟ್ಟಲಿತ್ತಲ್ಲ ಆ ಬಟ್ಲೆಗೆ ಒಂದು ಕಡಗದ ಉದ್ಭವನ ಆಗ್ತದ ಅಂತ ಒಂದು ಅವ್ರ ಕಥೆಯಲ್ಲಿ ಬರ್ತದೆ. ಆ ಕಡಗವನ್ನ ಕೊಟ್ಟಾಗ ಆವಾಗ ಖುಷಿ ಆಗ್ತದ. ಆ ಏನವ ಬ್ರಾಹ್ಮಣ ಶರಣ ಇದ್ದಲ್ಲ ಅವನಿಗೆ ಶರಣ ಆಗ್ತಾನ. ಇಂಥ ಒಂದು ಪವಿತ್ರ ಒಂದು ಏನಂದ್ರೆ ಇವತ್ತ ರವಿದಾಸ್ ಮಹಾರಾಜರು ನಾವು ಎಲ್ಲ ಕೀಳಂತ ಕಾಣ್ತೀವಿ, ಏನ್ ಈ ಸಮಗಾರ ಅಂದ್ರೆ ಅಂತ ಕೆಲಸ ಮಾಡ್ತಾರೆ, ಮಡಿವಾಳ ಅಂದ್ರೆ ಇಂಥದ್ ಮಾಡ್ತಾರೆ, ಡೋವಾರ ಅಂದ್ರೆ ಅಂತದ್ ಮಾಡ್ತಾರೆ, ಎಲ್ಲೆಲ್ಲ ಶರಣರನ್ನ ಒಂದೊಂದು ಅವರು ಅದ್ಭುತ ಕೊಡುಗೆಯನ್ನ ಈ ನಾಡಿಗೆ ಕೊಟ್ಟು ಹೋಗಿದ್ದಾರೆ. ಯಾರಾದ್ರೂ ಇದ್ರೆ ಈ ಕಾಯಕ ಜೀವಿಗಳು ಅತ್ಯಂತ ನಾವು ಕೆಳಮಟ್ಟಕ್ಕೆ ಏನು ಕಾಣ್ತೀವಲ್ಲ ಅಂತ ಕಾಯಕ ಜೀವಿಗಳು ನಮಗೆ ಅತ್ಯಂತ ದೊಡ್ಡ ಮಟ್ಟದ ಒಂದು ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ. ನಮಗೆ ಒಂದು ಆದರ್ಶ ಜೀವನ ಬದುಕಲಿಕ್ಕೆ ಒಂದು ಸಮಾನತೆಗಾಗಿ ಅವರ ಒಂದು ಜಾತಿಯನ್ನ ಹೋಗ್ಬೇಕು, ಸುಳ್ಳು ಆಡಬಾರ್ದು, ಇಂಥವೆಲ್ಲ ತತ್ವಗಳನ್ನ ಅವ್ರು ಬಹಳಷ್ಟು ಬಿತ್ತಿದ್ದಾರೆ. ಒಂದು ಒಂದು ತಿಂಗಳ ಅವ್ರ ಬಗ್ಗೆ ಪ್ರವಚನ ಮಾಡ್ಬೋದು, ಮಡಿವಾಳ ಮಾಚಿದವ್ರ ಬಗ್ಗೆ ಅನ್ನಂಗ ಒಂದು ತಿಂಗಳಗಟ್ಟಲೆ ಪ್ರವಚನ ಮಾಡಂಗ ಅವರು ಅಷ್ಟು ವಚನಗಳದಾವ, ಅಷ್ಟು ಮಾತುಗಳದಾವ. ನಾವು ಅವರ ಒಂದೊಂದು ಮಾತುಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಯಾವುದೇ ಜಾತಿ ಭೇದ, ಮತಭೇದ, ವರ್ಣಭೇದ ಏನೂ ಮಾಡ್ಲಾರ್ದೆ ನಮ್ಮ ಬಂದ ಜೀವನ ಒಂದು ಸಾರ್ಥಕ ಆಗ್ಬೇಕು ಅಂತಂದ್ರೆ ಆ ಶರಣರ ಸಂಘ ಮಾಡ್ಬೇಕು, ಸತ್ಕರ ಸಂಘ ಮಾಡ್ಬೇಕು, ಸತ್ಚಿಂತನೆ ಮಾಡ್ಬೇಕು ಅಂದಾಗ ನಮ್ಮ ಜೀವನವನ್ನು ಒಂದು ಸಾರ್ಥಕ ಆಗ್ತದೆ. ಅಂತ ಒಂದು ಸಾರ್ಥಕ ಜೀವನ ನಮ್ ನಿಮ್ದೆಲ್ಲರದು ಆಗ್ಲಿ ಅಂತ ಹೇಳಿ ನಾವು ಎಲ್ಲ ಗುರುವಿನಲ್ಲಿ, ಎಲ್ಲಾ ಶರಣರಲ್ಲಿ, ಸಾಧು ಸಂತರ ಅವರಿವರ ಅನ್ನದೇ ಯಾವುದೇ ಜಾತಿ ಮತ ಪಂಥದ ಭೇದ ಅಲ್ಲದೆ ಎಲ್ಲ ಶರಣರನ್ನ ನಮ್ಮವರು ಅಂತ ತಿಳ್ಕೊಂಡು ಅವ್ರಿಗೆ ಅಷ್ಟೇ ಗೌರವದಿಂದ ಬದುಕೋಣ. ಆ ಶರಣರು ಕಾಣಿಲ್ಲ, ಇವತ್ತು ನಾವೆಲ್ಲ ಶರಣರಿದ್ದೀವಲ್ಲ, ನಾವೆಲ್ಲರೂ ಪ್ರೀತಿಯಿಂದ ಬದುಕೋಣ. ಇಷ್ಟೇ ಕೊಡುಗೆ, ಮತ್ತೆ ನಾವು ಏನೂ ಮಾಡೋದು ಬೇಕಾಗಿಲ್ಲ. ನಮ್ಮ ಮನೆಗೆ ನಾವು ಎಷ್ಟೇ ಏನೇ ಇರ್ಲಿ, ಆದ್ರೆ ಎಲ್ಲ ಕಂಡವರಿಗೆ ಎಷ್ಟು ಶರಣ ಶರಣಾರ್ಥಿ ಹೇಳ್ಕೊಂತ ಒಂದು ಹೃದಯ ತುಂಬಿ ಮಾತಾಡಿ ಅವ್ರ ಜೊತೆ ಎಲ್ಲರೂ ಪ್ರೀತಿಯಿಂದ ಬದುಕಿದೇವೆ ಅಂದ್ರೆ ನಮ್ಮ ಜೀವನವನ್ನು ಸಾರ್ಥಕ ಆಗ್ತದೆ. ಅಂತ ಒಂದು ಸಾರ್ಥಕ ಜೀವನ ನಮ್ ನಿಮ್ದೆಲ್ಲದು ಆಗ್ಲಿ ಅಂತ ತಿಳ್ಕೊಂಡು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರಿ. ಆಮೇಲೆ ನೀವೆಲ್ಲ ನಿಂತಿರಲ್ಲ, ಮತ್ತೊಮ್ಮೆ ನಿಮ್ಮ ನೋವಾದ್ರೂ ನನ್ನ ನೋವು ಅಂತ ತಿಳ್ಕೊಂಡು ಆ ಭಗವಂತನಿಗೆ ಅರ್ಪಿಸೋಣ. ನಿಮ್ಮೆಲ್ಲರ ಶ್ರೀಚರಣಕ್ಕೆ ನನ್ನ ಭಕ್ತಿಯ ಒಂದು ಶರಣಾರ್ಥಿ ಸಲ್ಲಿಸಿ ಈಗ ಪುಷ್ಪವನ್ನ ಅವರಿಗೆ ಆರತಿಯೊಂದಿಗೆ ಪುಷ್ಪವನ್ನ ಮಾಡೋಣ. ಒಬ್ಬರು ಪುಷ್ಪವನ್ನ ಎಲ್ಲರಿಗೆ ಕೊಡ್ರಿ ಅಂತ ಹೇಳಿ ವಿನಂತಿಸ್ಕೊಳ್ತೇನೆ.
ಜಯ ಬಸವರಾಜ ಭಕ್ತ ಜನ ಸುರಭೋಜ, ಜಯತು ಮಹಾಕಾರಣಿಕ ಪರಶಿವನ ಘನ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ವಿಶ್ವದಾಯಕ ರಕ್ಷಿಸೋಂ ಶ್ರೀ ಗುರು ಬಸವ ರಕ್ಷಿಸೋಂ ಶ್ರೀ ಗುರು ಬಸವ ರಕ್ಷಿಸೋಂ ಶ್ರೀ ಗುರು ಬಸವ. ಜೈ ಗುರು ಬಸವೇಶ ಹರ ಹರ ಮಹಾದೇವ್. ವಿಶ್ವ ಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತನೋ ಕಿ ಜೈ. ಶರಣು ಶರಣಾರ್ಥಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಒಂದು ಕಳಕಳಿಯ ವಿನಂತಿ. ಇದೇ ತಿಂಗಳ ಹತ್ತು ತಾರೀಕು ಮತ್ತು ಹದಿನೈದು ತಾರೀಕು ಎರಡು ಶರಣರು ಐದು ಕಾಯಕ ಜೀವಿಯ ಒಂದು ಶರಣರ ಜಯಂತಿಯನ್ನ ಸರ್ಕಾರ ಆಚರಣೆ ಮಾಡ್ತಾ ಇದೆ. ನಾವು ಕೂಡ ಆ ಶರಣರ ಜಯಂತಿಯನ್ನ ಆಚರಣೆ ಮಾಡೋಣ. ಜೊತೆಗೆ ತಿಂಗಳ ಸೇವಾಲಾಲ ಒಂದು ಸಂತರ ಒಂದು ಜಯಂತಿ ಇದೆ. ಆಮೇಲೆ ಸರ್ವಜ್ಞನ ಜಯಂತಿ ಇದೆ.
ಇವತ್ತು ಸಾಯಂಕಾಲ ಮಠದಾಗ ಇವತ್ತು ಸಾಯಂಕಾಲ ಮಠದಾಗ ಜೇಡ ದಾಸಿಮಯ್ಯ
ನಾಲ್ಕೈದು ಸಾಯಂಕಾಲ ಇವತ್ತಿನ ದಿವಸ ಪ್ರತಿ ಹುಣ್ಣಿಮೆಗೆ ಮಠದಲ್ಲಿ ಒಂದು ಪರಮ ಪೂಜ್ಯರ ಒಂದು ನೇತೃತ್ವದಲ್ಲಿ ಜೇಡ ದಾಸಿಮಯ್ಯನ ಕುರಿತು ಇವತ್ತ ಕಾರ್ಯಕ್ರಮ ಇದೆ.
ಜೇಡ ದಾಸಿಮಯ್ಯ.
ಜೇಡ ದಾಸಿಮಯ್ಯನವರ ಒಂದು ಎಲ್ಲ ನಾವೆಲ್ಲ ಶರಣರ ಒಂದು ಸಂತತಿಯವರು. ಯಾವುದೇ ಕಾರ್ಯಕ್ರಮ ಇದ್ರೂ ಒಂದು ಬಿಡುವಿದ್ದಾಗ ಆ ಒಂದು ಅವರ ಶರಣರ ಒಂದು ವಾಣಿಯನ್ನ ಕೇಳಿ ನಮ್ಮ ಜೀವನವನ್ನ ಪವಿತ್ರ ಮಾಡ್ಕೋಬೇಕು. ಅದೇ ರೀತಿ ಇವತ್ತ ಈ ತಿಂಗಳ ಕೊನೆ ರವಿವಾರ ಇಪ್ಪತ್ತೆರಡು ತಾರೀಕು ಬರ್ತಾ ಇದೆ. ಸರ್ವಜ್ಞನ ಒಂದು ಜಯಂತಿ ಕೂಡ ಇದೆ. ಹಾಗಾಗಿ ಎಲ್ಲ ಶರಣರ ಜಯಂತಿಯನ್ನ ನಮ್ಮ ನಾಗಶೆಟ್ಟಿ ಲಂಜೋಡಿಯವರ ಮನೆಯಲ್ಲಿ, ಶರಣರಾದ ನಾಗಶೆಟ್ಟಿ ಲಂಜೋಡಿಯವರು ಇಲ್ಲೇ ಕಾರಂಜಿ ಆಫೀಸ್ ಮೂಲಿಗೆ ಅವರ ಮನೆ ಇದೆ. ಅವರ ಮನೆಯಲ್ಲಿ ಕೊನೆ ರವಿವಾರ ಒಂದು ಕಾರ್ಯಕ್ರಮ ಸಾಯಂಕಾಲ ಆರು ಗಂಟೆಗೆ ಜರುಗ್ತಾ ಇದೆ. ಶರಣ ಬಂಧುಗಳು ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿ ಮಾಡೋದಕ್ಕಾಗಿ ತಮ್ಮೆಲ್ಲರಿಗೂ ಒಂದು ಭಕ್ತಿಯ ಒಂದು ಶರಣಾರ್ಥಿಗಳನ್ನು ಸಲ್ಲಿಸಿ ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ವೀರ ಗಣಾಚಾರಿ ಮಡಿವಾಳ ಮಾಚಿ ತಂದೆಯವರಿಗೆ, ವೀರ ಗಣಾಚಾರಿ ಮಡಿವಾಳ ಮಾಚಿ ತಂದೆಯವರಿಗೆ, ಶರಣ ಸಂತ ರವಿದಾಸ್ ಅವರಿಗೆ, ಶರಣ ಸಂತ ರವಿದಾಸ್ ಅವರಿಗೆ ಶರಣು ಶರಣಾರ್ಥಿಗಳು.
ನಾಡೋಜ ಬಸವಲಿಂಗ ಪಟ್ಟದೇವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಒಂದು ಬೃಹತ್ವಾದಂತಹ ಒಂದು ಕಾರ್ಯಕ್ರಮವನ್ನು ಜರುಗಲಿದೆ. ದಯವಿಟ್ಟು ಬರುವಂತಹ ಒಂದು ನಾಲ್ಕನೇ ತಾರೀಕಿಗೆ ಒಂದು ಸಮಾಜದ ವಿವಿಧ ಸಂತ ಮಹಂತರ ಒಂದು ನೇತೃತ್ವದಲ್ಲಿಯೂ ಕೂಡ ಈ ಕಾರ್ಯಕ್ರಮವನ್ನು ಜರುಗಲಿದೆ. ಅದಕ್ಕೆ ತಾವೆಲ್ಲರೂ ಬರುವಂತಹ ನಾಲ್ಕನೇ ತಾರೀಕಿಗೆ ಮಧ್ಯಾಹ್ನ ಎರಡು ಗಂಟೆಗೆ ಭಾಲ್ಕೇಶ್ವರ ಮಂದಿರದಿಂದ ಚನ್ನಬಸವ ಪಟ್ಟದೇವರ ಆಶ್ರಮದವರಿಗೆ ಒಂದು ಬೃಹತ್ ಶೋಭಾಯಾತ್ರೆಯನ್ನು ಕೂಡ ನೆರವೇರಲಿದೆ. ಕೊನೆಗೆ ಐದು ಗಂಟೆಗೆ ಒಂದು ಸಾರ್ವಜನಿಕ ಸಮಾರಂಭದ ವೇದಿಕೆ ಕಾರ್ಯಕ್ರಮವನ್ನು ಜರುಗಲಿದ್ದು, ತಾವೆಲ್ಲ ಶರಣ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪರಿವಾರ ಸಹಿತ ತಾವೆಲ್ಲರೂ ಆಗಮಿಸಬೇಕಾಗಿ ತಮ್ಮೆಲ್ಲರಲ್ಲಿ ಹೃತ್ಪೂರ್ವಕವಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ರೈಟ್.